ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಸಪ್ಲೈ ಮಾಡಿ ಕನ್ಸಲ್ಟೇಷನ್ ಕೂಡ ಮಾಡ್ತಾ ಇರ್ತೀವಿ. ಸೊ ಇವಾಗ ನಾವು ಒಂದು ಊರಿಗೆ ಬಂದಿದ್ದೀವಿ, ದೊಡ್ಡಬಳ್ಳಾಪುರದ ಹತ್ರ. ಒಬ್ಬರು ಪ್ರಗತಿಪರ ರೈತರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮೂರು, ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಸುಹೇಲ್ ಅಂತ.
ಸೈಯದ್ ಸುಹೇಲ್ ಅಂತ. ಸರ್ ಯಾವ ಊರು ನಿಮ್ಮದು?
ಹೌದು, ನಮ್ಮದು ಬೆಂಗಳೂರು, ಬೆಂಗಳೂರು ಟೌನ್ ನಮ್ಮದು.
ಬೆಂಗಳೂರು ಟೌನು. ಹಾಂ ಹಾಂ.
ನಾವು ಇಲ್ಲಿ ಲ್ಯಾಂಡ್ ಇದು ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಇದು ಟೋಟಲ್ ಎಷ್ಟು ಎಕರೆ ಇದೆ ಸರ್?
ಟೋಟಲ್ 8 ಎಕರೆ ಇದೆ ಸರ್.
8 ಎಕರೆ ಲ್ಯಾಂಡಲ್ಲಿ ಲೀಸಿಗೆ ತೊಗೊಂಡು ಸಮಗ್ರ ಕೃಷಿ ಮಾಡ್ತಾ ಇದ್ದೀರಾ.
ಹೌದು ಹೌದು.
ನೋಡಿ ಸ್ನೇಹಿತರೆ, ನಾನು ಫಸ್ಟ್ ಥಾಟ್ ಏನಂದರೆ, ಈ ಮುಸ್ಲಿಂ ಸಮುದಾಯದಲ್ಲಿ ಫಾರ್ಮಿಂಗ್ ಬರೋದು ತುಂಬ ಕಡಿಮೆ. ನಾನು ನೋಡಿದ ಮಟ್ಟಿಗೆ ಕಸುಬುಗಳು ಕಲ್ತ್ಕೊಂಡು ವೃತ್ತಿಪರವಾಗಿ ಹೊರಟೋಗ್ತಾರೆ. ದೊಡ್ಡ ದೊಡ್ಡ ಕಸುಬುಗಳು ಯಾವ್ದಾದ್ರು ಒಂದು ಬಿಸ್ನೆಸ್ ಕಡೆ ಜಾಸ್ತಿ ಹೊರಟೋಗ್ತಾರೆ. ಬಟ್ ಇವರು ಇವತ್ತಿನ ದಿವಸದಲ್ಲಿ ಈ ಥರ ಕೃಷಿಗೆ ಬಂದಿದ್ದಾರೆ. ಅದರಲ್ಲೂ ಆಪಲ್ ಆಗಿರ್ಬೋದು, ತೈವಾನ್ ಸೀಬೆ ಆಗಿರ್ಬೋದು, ಎಲ್ಲ ಬೆಳೀತಾ ಇದ್ದಾರೆ. ಭಾಳ ಖುಷಿ ಆಗುತ್ತೆ ಸರ್. ಈಗ ನಮ್ಮ ಪರಿಚಯ ಯಾವ ರೀತಿ ಆಯಿತು ಸರ್?
ಯೂಟ್ಯೂಬಲ್ಲಿ ನೋಡಿ ಪರಿಚಯ ಮಾಡಿಕೊಂಡೆ.
ಯೂಟ್ಯೂಬಲ್ಲಿ ನೋಡಿ ಪರಿಚಯ ಮಾಡ್ಕೊಂಡ್ರಿ.
ಮತ್ತು ನಮಗೆ ಗೊತ್ತಿರೋರು ನಿಮ್ಮ ಬಗ್ಗೆ ಹೇಳಿದ್ರು, ಹಂಗಾಗಿ ತಿಳ್ಕೊಂಡು ನಿಮ್ಮ ನರ್ಸರಿಗೆ ಬಂದು.
ಹಾಂ ಹಾಂ ಹಾಂ. ನಮ್ಮ ಹತ್ರ ಗಿಡ ಆಲ್ರೆಡಿ ತೊಗೊಂಡಿದ್ರು ಕೋಲಾರ್ನವರು.
ಹೌದು, ಕೋಲಾರ್ನವರು.
ಅವ್ರ ಕಡೆಯಿಂದ ರೆಫರೆನ್ಸಲ್ಲಿ ನಮ್ಮ ನರ್ಸರಿಗೆ ಬಂದರು. ಸರ್ ಈಗ ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ, ಯಾವ ತಳಿ ಹಾಕಿದ್ದೀರಾ ಸರ್?
ತೈವಾನ್ ಲೈಟ್ ಪಿಂಕ್ ಹಾಕಿರೋದು.
ಓಕೆ, 1200 ಸಸಿ ಹಾಕಿದ್ದೀರಾ.
1200 ಸಸಿ ಹಾಕಿದ್ದೀನಿ.
ಸರ್ ಗಿಡ ಹೇಗೆ ಬರ್ತಾ ಇದೆ ಸರ್? ಎಲ್ಲ ಒರಿಜಿನಲೇ ಬಂದಿದೆಯಾ?
ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಆಗಿದೆ ನೋಡಿ.
ಆಲ್ರೆಡಿ ಸ್ಯಾಂಪಲ್ ತೆಗಿತಿದ್ದೀರಾ? ಎಷ್ಟು ತಿಂಗಳಾಗಿದೆ ಸರ್ ಹಾಕಿದ್ದು?
6 ತಿಂಗಳಾಗ್ತಾಯಿದೆ ಸರ್.
ನೋಡಿ ಸ್ನೇಹಿತರೆ, 6 ತಿಂಗಳಿಗೇನೆ ಆಲ್ರೆಡಿ ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ ನೋಡಿ, ಎಕ್ಸಲೆಂಟ್ ಶೈನಿಂಗು.
ಹ್ಞೂ,
ಮತ್ತೆ ನೋಡಿ ಯಾವ ಮಟ್ಟಿಗೆ ಇಲ್ಲಿ ಬಂದಿದೆ ನೋಡಿ, ಇಳುವರಿ ಸೂಪರಾಗಿ ಬರ್ತಾ ಇದೆ.
ಕಾಯಿನೂ ಚೆನ್ನಾಗಿ ಮಾಡ್ತದೆ ಸರ್.
ಇದು ಸ್ಯಾಂಪಲ್ಗೆ ಅಂತ ಬಿಟ್ಟಿರೋದು ಇವರು, ಸ್ಯಾಂಪಲ್ಗೆ ಅಂತ ಬಿಟ್ಟಿರೋದ್ರಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ಎಲ್ಲೂ ಇವ್ರು ಬೆಳಗ್ಗೆ ಬಿಟ್ಟಿಲ್ಲ. ಸ್ವಲ್ಪ ಸ್ಯಾಂಪಲಲ್ಲೇ ಸರ್. ಈಗ ನನಗೆ ಒಂದು ಫೋಟೋ ಹಾಕಿದ್ರಿ ಕ್ರೇಟ್ನಲ್ಲಿ ಕೊಡ್ತಿರೋದು.
ಹ್ಞೂ, ಹೌದು.
ಸ್ಯಾಂಪಲ್ ತೆಗೆದ್ರ 6 ತಿಂಗಳಿಗೇನೆ
ಹಾಂ, ತೆಗ್ದೆ. 40 kg ತೆಗ್ದೆ.
40 kg ತೆಗೆದಿದ್ದೀರಾ.
40 kg, ಅದಕ್ಕೆ ಮುಂದೆನೂ ಒಂದು 20 kg ತೆಗ್ದಿದ್ದೆ.
ನಿಮಗೆ ಕಾನ್ಫಿಡೆನ್ಸ್ ಬಂತ ಸರ್, ಕೃಷಿ ಮಾಡ್ಬೋದು ಇದು ಅಂತ ಅಲ್ವಾ?
ಫಸ್ಟ್ ಕ್ಲಾಸಾಗಿ ಮಾಡ್ಬೋದು ಸರ್. ಓ
ನೋಡಿ ಸ್ನೇಹಿತರೆ, ಬ್ಯಾಗಿಂಗ್ ಇಲ್ದಲೆ ಯಾವುದೇ ಊಜಿ ಇಲ್ಲ, ಯಾವುದೇ ರೋಗ ಇಲ್ಲ, ಯಾವುದೇ ರುಜಿನ ಇಲ್ಲ. Perfect round shape, perfect colour market ಕೇಳೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವೇನು ಇದಕ್ಕೆ ಗೊಬ್ಬರ ಕೊಟ್ಟಿಲ್ಲ ಇದುವರೆಗೂ, ಯಾಕೆ ಅಂದರೆ ನಾರ್ಮಲಾಗಿ ಬೆಳೆಸ್ತಾ ಇದ್ದೀವಿ.
ಹಾಂ ಹಾಂ, ಏನು ಕೊಟ್ಟಿಲ್ಲ
ಇನ್ನು ಮುಂದೆ ಗೊಬ್ಬರ ಹೇಳ್ತೀನಿ ಸರ್. ಈಗ ಏನೇನು ಮಾಹಿತಿ ಬೇಕು ಇದ್ರ ಬಗ್ಗೆ ಹೇಳಿ.
ನನಗೆ. ಇದ್ರ ಬಗ್ಗೆ ಏನಾದರೂ ಫಂಗಿಸೈಡ್ಸ್ ಏನಾದರೂ ಇದಾಯ್ತಂದರೆ ಅದಕ್ಕೆ ಏನೇನು ಕೊಡಬೇಕು?
ಈಗ ಮಳೆ ಜಾಸ್ತಿ ಆಗ್ತಿರೋದ್ರಿಂದ ಅವ್ರಿಗೆ ಸ್ವಲ್ಪ ಅಲ್ಲಲ್ಲ ಅಲ್ಲಲ್ಲ ಕಪ್ಪು ಕಾಣ್ತಿದೆ, ಅದಕ್ಕೆ ಸ್ವಲ್ಪ ಏನು ಹೊಡಿಬೇಕು ಅಂತ ಕೇಳಿದ್ರು. ಈ ಟೈಮಲ್ಲಿ ನಿಮಗೆ ಜಾಸ್ತಿ ಬೇಗ ಕೆಲಸ ಮಾಡಬೇಕು, ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂದರೆ ರ್ಯಾಡೋಮಿಲ್ ಗೋಲ್ಡ್ ಹೊಡಿಬೋದು.
ಹ್ಞೂ
ಸ್ವಲ್ಪ ಕಡಿಮೆ ಕಾಸ್ಟಲ್ಲಿ ಆಗಬೇಕು ಅಂದರೆ ಸಾಫ್ ಆಗಿರ್ಬೋದು, ಸ್ಪ್ರಿಂಟ್ ಆಗಿರ್ಬೋದು, ಕಾರ್ಬನ್ ಡೈಸಮು ಮ್ಯಾಂಕೋಸೆಬ್ ಅಂತ ಬರುತ್ತೆ ಕಾಂಬಿನೇಷನ್, ಅದನ್ನು ಹೊಡಿಬೇಕಾಗುತ್ತೆ.
ಹ್ಞೂ.
ತುಂಬ ಚೆನ್ನಾಗಿ ಬರ್ತಾ ಇದೆ. ನನ್ನ ಪ್ರಕಾರ ನಿಮ್ಮದು ಸಕ್ಸಸ್ ಆಗುತ್ತೆ ಸರ್.
ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನು ಕೊಡ್ಬೇಕು ಇದಕ್ಕೆ?
ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸು ಕಾಯಿ ಇದ್ದಾಗ CN ಬೇಕು, ಕ್ಯಾಲ್ಶಿಯಂ ನೈಟ್ರೇಟ್ ಬೇಕಾಗುತ್ತೆ, ಬೋರಾನ್ ಬೇಕಾಗುತ್ತೆ, ಐರನ್ನು ಮೆಗ್ನೀಷಿಯಮ್ಮು ಪ್ರತಿಯೊಂದು ಬೇಕಾಗುತ್ತೆ.
ಹ್ಞೂ ಹ್ಞೂ.
ಐರನ್ನು ಮೆಗ್ನೀಷಿಯಮ್ಗೆಲ್ಲ ನೀವೇನು ಮಾಡಿ ಅಂದರೆ ಇಸಾಬಿಯಾನ್ ಸ್ಪ್ರೇ ಬರುತ್ತೆ, ಅದನ್ನು ಬೇಕಾದ್ರೂ ಮಾಡ್ಬೋದು. ಇಲ್ಲ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಬರುತ್ತೆ, ಅದನ್ನು ಸ್ಪ್ರೇನೂ ಮಾಡಿ ಡ್ರೆಂಚಿಂಗು ಮಾಡಿ. ಮತ್ತು 1261 ಮಾಡಿ, ವಾಟರ್ ಸಾಲ್ಯುಬಲ್ 1261 ಮಾಡಿ.
ಸರಿ ಸರಿ. ಹ್ಞೂ
ಅದಾದ ನಂತರ ವಾಟರ್ ಸಾಲ್ಯುಬಲ್ಲು ಕಾಯಿಗೆ ಬಿಡೋದಾದರೆ ಕಂಟಿನ್ಯೂಸ್ ಆಗಿ ಒಂದು 15ರಿಂದ 20 ದಿವಸ, 15 ದಿವಸನೂ ಬೇಡ, ಒಂದು ವೀಕ್ಲಿ ಒನ್ಸು 13045 ಈ ಎಲ್ಲ ಕಂಪ್ಲೀಟ್ 1200 ಗಿಡಕ್ಕೆ 2 kg ಬಿಡಿ ಒಂದು ಸಲಿಗೆ, ಒನ್ ಟೈಮ್ಗೆ 2 kg ಬಿಡಿ.
ಹ್ಞೂ. ಒನ್ ಟೈಮ್ಗೆ.
ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸರ್. ಇದಕ್ಕೆ ಹೇಗೆ ಸಾಧ್ಯ ಆಯಿತು ಸರ್? ಏನೇನು ಮಾಡಿದ್ರಿ ಇದಕ್ಕೆ ನೀವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ನಾಟಿ ಮಾಡಿದ್ರಿ?
ಸ್ಟಾರ್ಟಿಂಗಲ್ಲಿ ಬರೀ ಎರೆಹುಳ ಗೊಬ್ಬರ
ಎರೆಹುಳ ಗೊಬ್ಬರನು ನಾನೇ ನಿಮಗೆ ಕೊಟ್ಟಿದ್ದೆ, ಸಜೆಷನ್ ನಾವೇ ಕೊಟ್ಟು, ಜೊತೆಗೆ ಟ್ರೈಕೋಡರ್ಮಾ, ಸೂಡೋಮೋನಸ್, ಪೆಸ್ಲಮಿಸ್ ಎಲ್ಲ ಬಸ್ಗೆಲ್ಲ ಹಾಕಿ
ಎಲ್ಲ ನೀವೇ ಕೊಟ್ಟಿದ್ದು. ಹೌದು, ಎಲ್ಲ ನೀವು ಎಲ್ಲ ಎಲ್ಲ ಇದು ಮಾಡಿ ನೀವೇ ಗಾಡಿಯಲ್ಲಿ ಕಳಿಸಿದ್ರಿ.
ನಾವೇ ಗಾಡೀಲಿ ಕಳಿಸಿದ್ವಿ. ವರ್ಮಿ ಕಂಪೋಸ್ಟ್ ಹಾಕಿದ್ರು. ವರ್ಮಿ ಕಂಪೋಸ್ಟ್ ಹಾಕಿದ್ದು ಒಳ್ಳೇದಾಯ್ತು ಸರ್ ನಿಮಗೆ? ಯಾಕಂದ್ರೆ ಎಲ್ಲರೂ ಕೆಮಿಕಲ್ DAP ಹಾಕಿ ಮಾಡ್ತಾರೆ, ಬಟ್ ಕೆಮಿಕಲ್ DAP ಅಗತ್ಯ ಇಲ್ಲ ಅನ್ಸುತ್ತೆ.
ಒಳ್ಳೇದೇ ಸರ್. ಬೇಡ ಬೇಡ.
ಈಗ ವರ್ಮಿ ಕಂಪೋಸ್ಟ್ ಎಲ್ಲ ಹಾಕಿ ಮಾಡ್ತಿರೋದು ತುಂಬ ಚೆನ್ನಾಗಿ ಬರ್ತಿದೆ. 6 ತಿಂಗಳಿಗೆ ಎಕ್ಸಲೆಂಟ್ ಆಗಿ ಗ್ರೋತ್ ಬಂದಿದೆ. ಹೈಟ್ ಕೂಡ ನೋಡ್ಬೋದು, ಹೈಟ್ ಕೂಡ ಚೆನ್ನಾಗಿದೆ. ಆಲ್ರೆಡಿ ನೀವು ಗಿಡದಲ್ಲಿ ಕಾಯಿ ಇದೆ ನೋಡ್ಬೋದು, ಒಂದೊಂದು ಗಿಡದಲ್ಲಿ ಹೆಚ್ಚು ಕಮ್ಮಿ 10-15 ಕಾಯಿ ಇದಾವೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕಾಯಿ ಇದೆ ನೋಡಿ ಇಲ್ಲಿ, ಸೂಪರ್ ಆಗಿದೆ. ಇಲ್ಲಿ 3 ಕಾಯಿ ಇದೆ, ಬ್ಯಾಕ್ ಸೈಡ್ ಇದೆ, ಅಲ್ಲಿ ಹಿಂದೆಗಡೆ ಇದೆ, ಒಂದಕ್ಕಿಂತ ಒಂದು ಕ್ವಾಲಿಟಿ ಇದೆ ನೋಡಿ. ಈ ಕಾಯಿ ಕೀಳ್ತೀನಿ ನೋಡಿ, ನೋಡಿ ಯಾವ ರೀತಿ ಇದೆ ಶೈನಿಂಗ್ ಶೇಪ್ ನೋಡಿ, ಎಷ್ಟು ಅದ್ಭುತವಾಗಿದೆ ಶೇಪು ಅಂದರೆ ಅತಿ ಅದ್ಭುತವಾಗಿದೆ ಶೇಪ್. ಸೊ ಮತ್ತೆ ಸರ್ ನೆಕ್ಸ್ಟ್ ಈಗ ಏನೋ ಮತ್ತೆ ಹೊಸ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಪಕ್ಕದಲ್ಲಿ ಲ್ಯಾಂಡ್ ಕೂಡ ರೆಡಿ ಮಾಡ್ತಾ ಇದ್ದೀರಾ.
ಹೊಸ ಪ್ಲಾನು ಪ್ಲಾನ್ದಲ್ಲಿ ಇದೆ. ನಾನು ರೆಡ್ ಡೈಮಂಡು ಮತ್ತು VNR white ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲಾನಲ್ಲಿದ್ದೀನಿ.
ಖಂಡಿತವಾಗ್ಲೂ ಒಳ್ಳೆ ಸೆಲೆಕ್ಷನ್ನು, ಯಾಕೆಂದರೆ ಲೈಟ್ ಪಿಂಕ್ ಆಲ್ರೆಡಿ ಓಡ್ತಿರ್ತಕ್ಕಂಥ ತಳಿ, ನಾನು ಒಪ್ಕೊತೀನಿ. ಬಟ್ ಆದರೆ ಮಾರ್ಕೆಟಲ್ಲಿ ವೈಟ್ಗೆ ದಿನೇ ದಿನೇ ಬೇಡಿಕೆ ಜಾಸ್ತಿ ಆಗ್ತಿದೆ. ಯಾಕೆಂದರೆ ಪಿಂಕ್ ಹಾಕೋರ ಸಂಖ್ಯೆ ಜಾಸ್ತಿ ಆಗ್ತಿದೆ, ವೈಟು ರೆಡ್ ಹಾಕೋರ ಸಂಖ್ಯೆ ಕಡಿಮೆ ಆಗ್ತಿದೆ. ಸೊ ಅದರಿಂದ ರೆಡ್ ಕೂಡ ತುಂಬ ಚೆನ್ನಾಗಿದೆ ಈಗ ಬರ್ತಕ್ಕಂಥದ್ದು.
ಇದು ನೀವು ಕೊಟ್ಟಿರೋ ಸಸಿಗಳು ಚೆನ್ನಾಗಿದೆ, ಯಾವುದು ಡ್ಯಾಮೇಜ್ ಇಲ್ಲ.
ಹಾಂ,
ಅಲ್ಲಿ ಎಲ್ಲೋ ಒಂದು ಎರಡು ಅಷ್ಟು ಮಾತ್ರ ಬಿಟ್ಟರೆ ಎಲ್ಲ ಪ್ರತಿಯೊಂದು ಗಿಡ ಬಂದಿದೆ.
1200 ಗಿಡ ಚೆನ್ನಾಗಿ ಅಂಟ್ಕೊಂತ ಸರ್ ನಾವು ಹಾಕೋದ್ಮೇಲೆ. ಹಾಂ ಹಾಂ, ಯಾಕೆಂದರೆ ನನಗೆ ಉತ್ತರ ಕರ್ನಾಟಕ ಸೈಡಿಂದ ತುಂಬ ಫೋನ್ಸ್ ಬರ್ತವೆ.
ಯಾವುದೋ ಒಂದೋ ಎರಡು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಅಂದರೆ ಅದು ಡೆವಲಪ್ ಆಗಿಲ್ಲ.
ಪಾಪ ಎಲ್ಲೆಲ್ಲೋ ಗಿಡ ತೊಗೊಂಡ್ಬಿಡ್ತಾರೆ, ಕಡಿಮೆ ರೇಟಿಗೆ ಸಿಗುತ್ತೆ, 35 ರೂಪಾಯಿ 40 ರೂಪಾಯಿಗೆಲ್ಲ ಸಿಗುತ್ತೆ ಅಂತ ತೊಗೊಂಡ್ಬಿಡ್ತಾರೆ. ಒಂದ್ಸಲಿ ಫೋನ್ ಮಾಡಿದ್ರೆ ಸರ್ ನಮ್ಮದು 500 ಗಿಡ ಹೊರಟೋಯ್ತು 1000ಕ್ಕೆ, 300 ಗಿಡ ಹೊರಟೋಯ್ತು, 800 ಗಿಡ ಹೊರಟೋಯ್ತು.
ಇಲ್ಲ ಸರ್,
ಒಬ್ರು ಯಾರೋ ಬರೀ ಫೋನ್ ಮಾಡಿ 200 ಉಳ್ದಿರೋದು ಅಂತಂದ್ರು.
ನಮ್ಮ ಲೇಬರ್ ಇದ್ದಾರೆ ಕೇಳಿ.
ಹಾಂ ಹಾಂ ಹ್ಞೂ
ಒಂದು ಟೈಮು
ಗಿಡ ಎಲ್ಲ ಅಂಟಿದಾವ್ ನಾವು ಕೊಟ್ಟಿರೋವು.
ಡೆವಲಪ್ ಆಗಿಲ್ಲ ಅಷ್ಟೇ.
ಅದನ್ನ ಸ್ವಲ್ಪ ಏನಾದ್ರು ಕೊಟ್ಟು ಮಾಡ್ಬೋದು, ಸತ್ತಿರೋದೇನಿಲ್ಲ, ಹೋಗೋಣಿ ಅಂತ ಏನಿಲ್ಲ.
ಹಾಂ ಹಾಂ, ಇಲ್ಲ, ಪ್ರತಿಯೊಂದು ಚೆನ್ನಾಗಿ ಬಂತು.
ನೋಡಿ ಸ್ನೇಹಿತರೆ, ಇವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ನಾವು ಆಲ್ರೆಡಿ ವೇಲಂ ಪ್ರೈಮಲ್ ಟ್ರೀಟ್ಮೆಂಟ್ ಆಗಿರ್ತಕ್ಕಂಥ ಗಿಡಗಳು. ನಮ್ಮ ಗಿಡಗಳು ಬೇರೆ ಗಿಡಗಳಿಗಿನ್ನ ಏನಕ್ಕೆ ವಿಭಿನ್ನ ಅಂತ ಅಂದ್ರೆ ಕೆಲವೊಂದ್ ಕಡೆ ಕಡಿಮೆ ಸಿಗಬಹುದು ಕೂಡ. ನೀವು ಯಾವತ್ತು ನರ್ಸರಿಗೆ ಬಂದು ಬೇರ್ನ ತೆಗೆದು ನೋಡಿ, ಬಿಳಿ ಬೇರೆ. ಈಗ ನೀವು ನಾಟಿ ಮಾಡ್ಬೇಕಾದ್ರೆ ಬೇರೆ ಹೆಂಗಿತ್ತು ಸರ್ ನಾವು ಕೊಟ್ಟಿದ್ದ ಗಿಡ?
ಫಸ್ಟ್ ಕ್ಲಾಸ್ ಆಗಿತ್ತು ಸರ್, ವೈಟು.
ವೈಟ್ ರೂಟ್ಸ್ ಸೂಪರ್ ಆಗಿರುತ್ತೆ.
ಹಾಂ
ಸೊ ಬಿಳಿ ಬೇರೆ ಅಂತಕ್ಕಂಥ ಗಿಡನ ಯಾರು ನಿಮ್ಗೆ ಕಡಿಮೆ ಕೊಡಕ್ ಸಾಧ್ಯ ಇಲ್ಲ. ಸೊ ವೈಟ್ ರೂಟ್ಸ್ ಇರ್ತಕ್ಕಂಥ ಗಿಡಗಳನ್ನ ನೀವು ನಾಟಿ ಮಾಡಿದ್ದಲ್ಲಿ ಈ ರೀತಿ ಸಕ್ಸಸ್ ರೇಟ್ ಬರ್ತದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಸಕ್ಸಸ್ ಬಂದಿದೆ, ಇದೇ ರೀತಿ ಸಕ್ಸಸ್ ಬರ್ತದೆ. ಇದು ಸ್ಯಾಂಪಲ್, ಇದು ಇವ್ರ ತೋಟದ್ದು. ನೆಕ್ಸ್ಟ್ ನಾನು ಇಲ್ಲೇ ಬಂದು ವಿಡಿಯೋಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಇನ್ನೊಂದು 3 ತಿಂಗಳು 4 ತಿಂಗಳು ಗ್ಯಾಪ್ ಕೊಟ್ಟು ಅದಕ್ಕೆ ಬೆಳೆಗೂ ಕೂಡ ನಾವು ಬಿಡ್ತೀವಿ. ಈಗ ಸದ್ಯಕ್ಕೆ ಸುಮ್ಮನೆ ಸ್ಯಾಂಪಲ್ ಒಂದೊಂದು ಗಿಡಕ್ಕೆ 5 10 ಹಿಂಗೆ ತೊಗೊಂತಿದ್ದಾರೆ, ಏನೂ ಅಡ್ಡಿ ಇಲ್ಲ. ಯಾಕೆಂದ್ರೆ ನೋಡಿ ಸೈಜು ಮೀಡಿಯಂ ಸೈಜ್ ಇದೆ. ಯಾಕೆಂದ್ರೆ ನಾವು ಏನೂ ಕೊಟ್ಟಿಲ್ಲ ಇದಕ್ಕೆ, ಖಾಲಿ ಏನು ಮಾಮೂಲಿ ಏನು ಸ್ಟಾರ್ಟಿಂಗಲ್ಲಿ ವರ್ಮಿ ಕಾಂಪೋಸ್ಟ್ ಕೊಟ್ಟಿದ್ವಿ ಅಷ್ಟೇ, ಯಾವುದು ಕೆಮಿಕಲ್ ಗೊಬ್ಬರ ಇನ್ನೂ ಕೊಟ್ಟಿಲ್ಲ. ಇನ್ನು ಮುಂದೆ ಅವ್ರು ನೀಟಾಗಿ ಬೆಳೆ ಬಿಟ್ಟರೆ ಸ್ವಲ್ಪ ಕೆಮಿಕಲ್ಸ್ ಕೊಡ್ತೀವಿ, ಜಾಸ್ತಿ ಕೊಡೋಕ್ಕೋಗಲ್ಲ. ಯಾಕಂದ್ರೆ ಎರೆಹುಳು ಗೊಬ್ಬರ ನೀವು ಕೊಟ್ಟಿದ್ದಾರೆ ನೋಡ್ಬೋದು, ಇಲ್ಲೆಲ್ಲ ಕಪ್ಪು ಕಾಣ್ತಿರೋದೆಲ್ಲ ಎರೆಹುಳು ಗೊಬ್ಬರ ಕಂಪ್ಲೀಟ್ ಅಲ್ಲೆಲ್ಲ ಕಾಣ್ತಿದೆ ನೋಡಿ. ಆ ಕಪ್ಪು ಕಪ್ಪು ಕಾಣ್ತಿರೋದೆಲ್ಲ ಎರೆಹುಳು ಗೊಬ್ಬರ. ಮತ್ತೆ ಈ ಚಿಗುರು ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರ್ತಿದೆ ಮಾನ್ಸೂನ್ ಆಗಿರೋದ್ರಿಂದ. ಮತ್ತೆ ಹೂವು ಪೀಚು ಎಲ್ಲ ತುಂಬ ಚೆನ್ನಾಗಿ ಕಚ್ಚಿದೆ, ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಹೂವು ಎಲ್ಲ. ಸರ್ ಓವರ್ ಆಲ್ ಹೇಗಿದೆ ಸರ್ ಸೀಬೆ ಕೃಷಿ? ಪರವಾಗಿಲ್ಲ ಅನ್ನಿಸ್ತಿದ್ಯಾ?
ಸರ್, ಮಾಡ್ಬೋದು ಸರ್, ಆರಾಮಾಗಿ ಫಸ್ಟ್ ಕ್ಲಾಸಾಗಿ ಯಾರೇ ಬೇಕಂದ್ರೇನು ಮಾಡ್ಬೋದು.
ಯಾಕೆಂದ್ರೆ ಸ್ಟಾರ್ಟಿಂಗಲ್ಲಿ ಭಾರಿ ತುಂಬ ಡೌಟ್ ಪಟ್ಕೊಂಡೇ ಬಂದ್ರಿ, ಇನ್ನೂ ಅಷ್ಟೊಂದು ಅದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ ನಿಮಗೆ.
ಕ್ಲಾರಿಟಿ ಅಲ್ಲ, ನಾನು ಹೇಳ್ಬೇಕಂದ್ರೆ ನಾನು ಪ್ರತಿಯೊಂದು ಕಡೆನೂ ರೈತರು ಏನೇನು ಮಾಡ್ತಾರೆ, ಯಾಕಂದ್ರೆ ನಾನು ಬೋರ್ ಪಾಯಿಂಟ್ ಎಲ್ಲ ಮಾಡ್ತೀನಲ್ಲ, ಹಂಗಾಗಿ ನನಗೆಲ್ಲ ಗೊತ್ತು.
ಹಾಂ, ಹೌದೌದೌದು. ಇನ್ನೊಂದು ಸ್ನೇಹಿತರೆ, ಇವ್ರು ಕೂಡ ಆನ್ಲೈನಲ್ಲಿ ತುಂಬ ಫೇಮಸ್ ಆಗಿದ್ದವರು. ಇವರು ಮೇಯ್ನು ಇವ್ರದ್ದು ಬೋರ್ನ ಪಾಯಿಂಟ್ ಮಾಡೋದು, ಇವ್ರು ಮಾಡಿರ್ತಕ್ಕಂಥದ್ದು 99% ಎಲ್ಲ ಕಡೆ ಸಕ್ಸಸ್ ಇದೆ. ನಾನು ಕೂಡ ನೆಕ್ಸ್ಟ್ ಅವ್ರಿಗೆ ಬುಕ್ಕಿಂಗ್ ಮಾಡಿದ್ದೀನಿ. ನಮ್ದು ಯಾವಾಗ ಪ್ರೋಸೆಸ್ ಮಾಡ್ತೀವೋ, ಒಂದು ಬೋರ್ ಇದೆ ಆಲ್ರೆಡಿ, ಇನ್ನೊಂದು ಬೋರ್ ಬೇಕಾಗುತ್ತೆ, ಯಾವಾಗ ಹೇಳ್ತೀವಿ ಅವ್ರಿಗೆ. ಸೊ ಇವ್ರದ್ದು ಯೂಟ್ಯೂಬಲ್ಲೆಲ್ಲ ನಾನು ನೋಡಿದ್ದೆ, ಅವರು ಲಿಂಕ್ ಕಳಿಸಿದ್ರು, ಪ್ರತಿಯೊಂದು ನೋಡಿದ್ದೆ. ಇವ್ರದ್ದು ರಿವ್ಯೂಸ್ ತುಂಬ ಚೆನ್ನಾಗಿದೆ. ಎಲ್ಲೆಲ್ಲಿ ಇವ್ರು ಬೋರ್ ಪಾಯಿಂಟ್ ಮಾಡಿದ್ರು ಎಲ್ಲ ಕಡೆ ಚೆನ್ನಾಗಿ ಬಂದಿದೆ. ಸರ್ ಹೇಗೆ ಈಗ ಇವಾಗಲೂ ಮಾಡ್ತಾ ಇದ್ದೀರಾ ಪಾಯಿಂಟು?
ಇವಾಗಲೂ ಮಾಡ್ತಾ ಇದ್ದೀನಿ.
ಹೆಂಗಿದೆ ಸರ್ ರಿವ್ಯೂ?
ನಾನು ಕೃಷಿ ಮಾಡ್ಬೇಕಂತ ಒಂದು ಇದರಲ್ಲಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪರವಾಗಿಲ್ಲ, ನಾನು ನೋಡಿರೋ ಪ್ರಕಾರ ಇವಾಗ ತೈವಾನ್ ಲೈಟ್ ಪಿಂಕ್ ಆಗಲಿ, ಇದು Japanese red diamond plus VNR white, ಅದ್ರ ಜೊತೆಗೆ ನಾನು ಆಪೆಲ್ಲು ಹಾಕಿದ್ದೀನಿ ಇವಾಗ.
ಹ್ಞೂ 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 white VNR. ಹಾಂ ಬನ್ನಿ ಸ್ನೇಹಿತರೆ.
ಫುಲ್ಲಿ ಹೈ ಡೆನ್ಸಿಟಿಯಲ್ಲಿ ಆಪೆಲ್ಲು ಮಾಡಿದ್ದೀನಿ ಇವಾಗ.
ನೋಡಿ ಸ್ನೇಹಿತರೆ, ಇದು ಕಂಪ್ಲೀಟ್ ಯಾರೂ ಪ್ರಯತ್ನ ಪಡ್ದಲೇ ಇರೋ ರೀತಿ ಇವ್ರು ಮಾಡಿದ್ದಾರೆ. ಇದು ಬಂದು ಆಪಲ್ ಪ್ಲಾಟು.
ಇವಾಗ
ಇದು ಆಪಲ್ ಪ್ಲಾಟು. ಬನ್ನಿ ಬಾ, ಆಪಲ್ ಪ್ಲಾಟ್ ಇದು ಎಷ್ಟ್ರ ಮಟ್ಟಿಗಿದೆ ಅಂದ್ರೆ ಕಂಪ್ಲೀಟ್ಲಿ 8ಕ್ಕೆ 5ರಲ್ಲಿ ಮಾಡಿದ್ದಾರೆ. ನನ್ನ ನರ್ಸರಿ ಹಿಸ್ಟ್ರಿನಲ್ಲಿ ಮತ್ತು ನನ್ನ ಕೃಷಿ ಹಿಸ್ಟ್ರಿನಲ್ಲಿ 8-5ಕ್ಕೆ ಆಪಲ್ ಮಾಡಿರೋದು ಇವತ್ತೇ ನಾನು ಮೊದಲು ನೋಡ್ತಾ ಇರೋದು, ಸರಿನಾ? ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ಕೂಡ ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂತೀನಿ.
100% ಇದು ಸಕ್ಸಸ್ ಆಗೇ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ಅಂದರೆ, ನಾನು ನೋಡಿದ ಮಟ್ಟಿಗೆ ಈ ನಮ್ಮ ಭಾಗದಲ್ಲಿ ಆಪಲ್ ಅಂತಕ್ಕಂಥದ್ದು ಹಿಮಾಚಲದಲ್ಲಿ ಬರೋ ಥರ ಸೈಡ್ ಬ್ರಾಂಚಸ್ ಬರ್ತಿಲ್ಲ, ಮೇಲ್ಗಡೆ ಆಕಾಶ ನೋಡ್ತವೆ.
ನನಗೆ ಹಾಂ ಸರ್, ಬರ್ತಾ ಇಲ್ಲ.
ಈಗಲೂ ನೋಡಿ, ಇಷ್ಟು ಹತ್ರದಲ್ಲಿದ್ರೂ ಸಹಿತ ಈ ಗಿಡಕ್ಕೂ ಈ ಗಿಡಕ್ಕೂ ಕೆನೋಪಿ ತುಂಬ ದೂರದಲ್ಲಿದೆ, ನೀವು ನೋಡ್ಬೋದು. ಸೊ ನನ್ನ ಪ್ರಕಾರ ಇದು 100% ಕ್ಲಿಕ್ ಆಗುತ್ತೆ. M111 root stock ಇರ್ತಕ್ಕಂತಹ ಅಣ್ಣ ವೆರೈಟಿ ಆಪಲ್ ಇದು. ಇದರಲ್ಲಿ ಮಿಕ್ಸ್ ಮಾಡಿದ್ದಾರೆ, ಅಣ್ಣ ಇದೆ, ಡಾರ್ಸೆಟ್ ಇದೆ, HRMN 99 ಕೂಡ ಇದೆ. ಸೊ ಇದು ಕೂಡ ನಾವು ನೆಕ್ಸ್ಟು
ಟ್ರಾಪಿಕ್ ಸ್ವೀಟೂ ಇದೆ. ಟ್ರಾಪಿಕ್ ಸ್ವೀಟೂ ಇದೆ.
ಟ್ರಾಪಿಕ್ ಸ್ವೀಟ್ ಅಂತ ಒಂದು ಇನ್ನೊಂದು ವೆರೈಟಿ, ಹೊಸ ವೆರೈಟಿ, ಅದು ಯಾರೂ ಹಾಕಿಲ್ಲ ಈ ಕಡೆ, ಆ ವೆರೈಟಿ ಕೂಡ ಇದೆ. ಸೊ ಆಪಲ್ ಗಿಡನೂ ಖಂಡಿತವಾಗ್ಲೂ ಇಲ್ಲಿ ಮಾಡ್ಬೋದು. ಅದನ್ನ ಮಾಡಬೇಕು ಅಂತ ಇವರು ಪಣ ತೊಟ್ಟು ಮಾಡಿದ. ಸರ್, ಟೋಟಲ್ ಆಪಲ್ ಗಿಡ ಎಷ್ಟಿದೆ ಸರ್?
1200 ಸಸಿ ಇದೆ ಸರ್.
1200 ಸಸಿ. 1200 ಸಸಿ ಎಷ್ಟು ಎಕರೆಲ್ಲಿ ಹಾಕಿದ್ದೀರಾ? 1.25 ಎಕರೆ, 1.5 ಎಕರೆ ಬರ್ಬೋದು ಅಷ್ಟೇನೆ.
ಇದು 1.25 ಎಕರೆ ಸರ್ ಅಷ್ಟೇ.
ಯಾಕಂದ್ರೆ 8ಕ್ಕೆ 5 ಹಾಕಿರೋದ್ರಿಂದ ನೀವು 1.25 ಎಕರೆಗೆ 1000 ಗಿಡ ಆಪಲ್ ಗಿಡ ಕೂತಿದೆ ನೋಡಿ. ಕವರ್ ಮಾಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಎಲ್ಲ ಆಪಲ್ ಗಿಡನೇ.
1200 1200 1200 ಸಸಿ ಇದಾವೆ.
1200 ಆಪಲ್ ಸಸಿ ಮಾಡಿದ್ದೀರಾ. ನನ್ನ ಪ್ರಕಾರ ಇಷ್ಟೊಂದು ಯಥೇಚ್ಛವಾಗಿ ಯಾರು ಈ ಕಡೆ ಮಾಡಿರ್ಲಿಲ್ಲ.
ಯಾರು ಇಲ್ಲ.
ಮಾಡಿದಾರೇನೋ ಇನ್ನೂ ಗುರುತು ಸಿಕ್ಕಿಲ್ಲ, ಬಟ್ ಎಲ್ಲ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ ಸ್ನೇಹಿತರೆ, ಆಪಲ್ ಕೃಷಿ ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿಶಿಷ್ಟವಾದಂಥ ವಿಭಿನ್ನವಾದಂಥ ಟೆಕ್ನಿಕ್ಗಳನ್ನ ಕಲ್ತ್ಕೊಂಡಿದ್ದಾರೆ. ಬಟ್ ಅದು ಇವಾಗ ಬೇಡ, ಆಲ್ರೆಡಿ ಕತ್ಲಾಗ್ತಿದೆ. ನೆಕ್ಸ್ಟ್ ಇನ್ನೊಂದ್ಸಲಿ ನಾನು ಅದನ್ನ ಮಾಡ್ತಾರಲ್ಲ ಟೆಕ್ನಿಕ್, ಆ ಟೈಮಲ್ಲಿ ಬಂದು ಬೇರೆ ರೈತರಿಗೂ ಮಾದರಿ ಆಗೋ ಥರ ಒಂದು ನಾವು ಹೆಲ್ಪ್ ಮಾಡಿಕೊಡ್ತೀವಿ.
ಹಾಂ
ಸೊ ಇದು ಆಪಲ್ ಗಿಡದ ಮಾಹಿತಿ. ಸೊ ಆಪಲ್ ಗಿಡಗಳು ಬೇಕಾದ್ರೂ ನಮ್ಮ ನರ್ಸರಿಯಲ್ಲಿ ಸಿಗ್ತದೆ. ಸೊ ನಮ್ಮ ನರ್ಸರಿ ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ. ಯಾವುದೇ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಅದರಲ್ಲೂ ನಮ್ಮದು ಸೀಬೆ ಗಿಡ ಬಂದು ಸ್ಪೆಷಲೈಸೇಷನ್ನು. ನಾವು ಸೀಬೆ ಗಿಡನ ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆ ಮೂಲೆನೂ ಕೊಟ್ಟಿದ್ದೀವಿ. ಅದರ ರಿವ್ಯೂ ಕೂಡ ನಮ್ಮ ಕಸ್ಟಮರ್ಸ್ ಆಲ್ರೆಡಿ ನಿಮ್ಮ ಮುಂದೆ ಹೇಳಿದ್ರು. ಸರ್, ನಮ್ಮ ನರ್ಸರಿ ಸಜೆಸ್ಟ್ ಮಾಡ್ತೀರಾ ಸರ್ ಇನ್ನು 4 ಜನಕ್ಕೆ?
ಸರ್, 100% ಸರ್. ಯಾರೇ ಇರಲಿ, ಯಾರೇ ನೋಡ್ಬೇಕಂದ್ರೇನು ನಮ್ಮ ನರ್ಸರಿ ಹೆಸರು ಇದು, ನಮ್ಮ ತೋಟದ ಹೆಸರು SRM ಅಂತ.
ಹಾಂ, SRM forms ಅಂತ ಇವ್ರದ್ದು ತೋಟದ ಹೆಸರಿದೆ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಇಸ್ಕೊಂಡು ಹಾಕ್ತೀನಿ.
ಲೊಕೇಶನ್ ಎಲ್ಲ ಹಾಕ್ತಾರೆ, ಬೇಕಂದ್ರೆ ಬಂದು ನೋಡ್ಬೋದು.
ಊರು ಕರೆಕ್ಟಾಗಿ ಯಾವ ಊರು ಬರುತ್ತೆ ಸರ್ ಇದು?
ಇದು ಸುತ್ತಳ್ಳಿ, ಇದು ದೊಡ್ಡಬಳ್ಳಾಪುರ ತಾಲೂಕು ಹತ್ರ ನಿಯರ್ ಬೈ ತಿಪ್ಪೂರು, ಅಲ್ಲಿಂದ ಪಕ್ಕದಲ್ಲಿ ಸುತ್ತಳ್ಳಿ ಅಂತ ಹೇಳ್ಬಿಟ್ಟು.
ಹಾಂ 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 ನೋಡಿ ಸ್ನೇಹಿತರೆ, ಈಗ ರೈತರು ಅವ್ರಾಗ ಅವರೇ ಹೇಳ್ತಿರೋದ್ರಿಂದ ನೀವು ಈ ಪ್ಲಾಟ್ ನೋಡಬೇಕು ಅಂದ್ರೆ, ಯಾಕೆಂದ್ರೆ ಈ ಮಾದರಿಯಲ್ಲಿ ಯಾರು ಮಾಡಿಲ್ಲ. ಇದು ಇಸ್ರೇಲ್ ಟೆಕ್ನಿಕ್ಕಿನ ಇನ್ನೊಂದು ಟೆಕ್ನಿಕ್ ಇದು, ಸರಿನಾ? ಸೊ ಇವ್ರದ್ದೊಂದು ಸ್ವಂತ ಟೆಕ್ನಿಕಲ್ ಮಾಡಿದ್ದಾರೆ.
ಇಲ್ಲಿ ಫುಲ್ಲಿ ಹೈ ಡೆನ್ಸಿಟಿ ಇದು.
ಫುಲ್ಲಿ ಐಡೆನ್ಸಿಟಿ 8ಕ್ಕೆ 5 ಅಂತಂದ್ರೆ ನಾನು ಎಲ್ಲೂ ನೋಡೇ ಇಲ್ಲ. ಎಲ್ಲರೂ 12ಕ್ಕೆ 12, 15ಕ್ಕೆ 15 ಹಾಕ್ತಿದ್ದಾರೆ. ನಮ್ಮ ಮ್ಯಾಕ್ಸಿಮಮ್ ಕೆಲವರು ಮಿನಿಮಮ್ 10 ಅಡಿ ಅಂತೂ ಹಾಕಿದ್ದಾರೆ, ಅದಕ್ಕಿಂತ ಕಡಿಮೆ ಯಾರು ಹಾಕಿಲ್ಲ.
ಹೌದು,
ನೋಡೋಣ ಇದೇನಾಗುತ್ತೆ ಅಂತ. ಅದಕ್ಕೋಸ್ಕರನೇ ಒಂದು ವಿಡಿಯೋ ಕಂಟೆಂಟ್ ಅಂತ ಮಾಡ್ಕೊಂತ ಇದೀವಿ.
ಇವಾಗ ಜಾಸ್ತಿ ಅಂದ್ರೆ 500-600 ಗಿಡ ಹಾಕಿರೋದು ಐತೆ ಒಂದೇ ಜಾಗದಲ್ಲಿ.
ಇಲ್ಲ, ಒಂದೇ ಜಾಗದಲ್ಲಿ 1200 ಇಷ್ಟ ಹತ್ರದಲ್ಲಿ ಹಾಕಿರೋದೆಲ್ಲ ನೋಡಿಲ್ಲ.
1200 ಕಡೆಯಲ್ಲಿ ಎಲ್ಲೂ ಹಾಕಿಲ್ಲ ಇವಾಗ.
ನೋಡೋಣ ಸರ್, ಇದು ಏನಾಗುತ್ತೆ ಅಂತ ಒಂದು ನಾವು ಫ್ಯೂಚರಲ್ಲಿ ನೋಡೋಣ. ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.